उनके एटम बॉम्ब है।
हाँ, <laughs> ये भी है।
हाँ, हमारे पास है, लेकिन किसी पागल ने हमारे बम को लाहौर स्टेशन में फूटा तो आठ सेकंड के आठ पल के अंदर उसकी जो रेडियो एक्टिविटी है वो अमृतसर पहुंचेगी।
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ Pakistan, ಜಮ್ಮು ಕಾಶ್ಮೀರ, ಅಣುಬಾಂಬ್ ಸೇರಿ ಹಲವು ವಿಷಯಗಳು ಮುನ್ನೆಲೆಗೆ ಬರ್ತಾ ಇವೆ. ಅದರಲ್ಲೂ ಕೂಡ Pakistan ದ ಬಳಿ ಅಣುಬಾಂಬ್ ಇವೆ, ಭಾರತವು Pakistan ಕ್ಕೆ ಗೌರವವನ್ನು ಕೊಡಬೇಕು ಎಂಬುದಾಗಿ Congress ನಾಯಕ ಮಣಿಶಂಕರ್ ಅಯ್ಯರ್ ಅವರು ನೀಡಿದ ಹೇಳಿಕೆಗೆ ಖುದ್ದು Congress ಅಂತರವನ್ನು ಕಾಯ್ದುಕೊಂಡಿದೆ. ಮಣಿಶಂಕರ್ ಅಯ್ಯರ್ ಹೇಳಿಕೆಗೆ BJP ನಾಯಕರು ಭಾರಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಬೆನ್ನಲ್ಲೇ ಮಣಿಶಂಕರ್ ಅಯ್ಯರ್ ಅಣುಬಾಂಬ್ ಹೇಳಿಕೆಗೆ ಪ್ರಧಾನಿ Narendra Modi ಪ್ರತಿಕ್ರಿಯಿಸಿದ್ದು, ನಾನೇ Pakistan ಕ್ಕೆ ಹೋಗಿ ಆ ದೇಶದ ಶಕ್ತಿ ಎಷ್ಟಿದೆ ಎಂಬುದನ್ನು ನೋಡ್ಕೊಂಡು ಬಂದಿದ್ದೇನೆ ಹೀಗಂತ ಹೇಳುವ ಮೂಲಕ ತಿರುಗೇಟನ್ನು ಕೊಟ್ಟಿದ್ದಾರೆ. ಖಾಸಗಿ ಸುದ್ದಿಸಂಸ್ಥೆಗೆ ನೀಡಿದಂತಹ ಸಂದರ್ಶನವೊಂದರಲ್ಲಿ ಮಾತನಾಡುವಾಗ Narendra Modi ಅವರು ಈ ಮಾತನ್ನ ಹೇಳಿದ್ದಾರೆ. ಮಣಿಶಂಕರ್ ಅಯ್ಯರ್ ಹೇಳಿಕೆ ಕುರಿತು ಸಂದರ್ಶಕ ಕೇಳಿದ ಪ್ರಶ್ನೆಗೆ Narendra Modi ಅವರು ಮಾರ್ಮಿಕವಾಗಿ ಉತ್ತರವನ್ನು ನೀಡಿದರು. ನಾನೇ ಲಾಹೋರ್ಗೆ ಹೋಗಿ ಆ Pakistan ದ ಶಕ್ತಿ ಎಷ್ಟಿದೆ ಅನ್ನೋದನ್ನ ನೋಡ್ಕೊಂಡು ಬಂದಿದ್ದೇನೆ. ನನ್ನನ್ನು ನೋಡಿ Pakistan ದ ಒಬ್ಬ ಪತ್ರಕರ್ತ ಆಶ್ಚರ್ಯದಿಂದ ಕೇಳಿದ, ವೀಸಾ ಇಲ್ಲದೆ ನೀವು ಹೇಗೆ ಇಲ್ಲಿಗೆ ಬಂದಿದ್ದೀರಿ ಅಂತ. ಅದಕ್ಕೆ ನಾನು Pakistan ಒಂದ್ ಕಾಲಕ್ಕೆ ನಮ್ಮದೇ ದೇಶದ ಭಾಗವಾಗಿತ್ತು ಎಂಬುದಾಗಿ ಉತ್ತರಿಸಿದೆ ಎಂಬುದನ್ನ Narendra Modi ಹೇಳಿದ್ದಾರೆ. ಆ ಮೂಲಕ ಮಣಿಶಂಕರ್ ಅಯ್ಯರ್ ಹೇಳಿಕೆಗೆ ವ್ಯಂಗ್ಯವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆಯೂ ಮಣಿಶಂಕರ್ ಅಯ್ಯರ್ ಹೇಳಿಕೆ ವಿರುದ್ಧ Narendra Modi ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. Pakistan ದ ಕುರಿತು Congress ನಾಯಕರು ಹೆಚ್ಚು ಚಿಂತಿತರಾಗಿದ್ದಾರೆ. ನೆರೆಯ ರಾಷ್ಟ್ರದ ಬಳಿ ಅಣುಬಾಂಬ್ಗಳಿವೆ ಎಂಬುದಾಗಿ ಅವರು ಹೆದರಿಸ್ತಾರೆ. ಆದರೆ Pakistan ದ ಬಳಿ ಪರಮಾಣು ಬಾಂಬ್ಗಳಿವೆ ಹಾಗೂ ಅವುಗಳನ್ನ ನಿರ್ವಹಣೆ ಮಾಡಲು ಆಗದಂತಹ, ಅದಕ್ಕೆ ಹಣವೇ ಇಲ್ಲದಂತಹ ಪರಿಸ್ಥಿತಿ Pakistan ಕ್ಕೆ ಎದುರಾಗಿದೆ ಎಂಬುದನ್ನ Congress ಅರ್ಥ ಮಾಡಿಕೊಳ್ತಾ ಇಲ್ಲ ಎಂಬುದಾಗಿ ಚುನಾವಣೆ ರ್ಯಾಲಿಯಲ್ಲಿ ಹೇಳಿದ್ರು. ಇನ್ನು Pakistan ದ ಬಳಿ ಅಣುಬಾಂಬ್ಗಳಿವೆ, ಭಾರತ ಕೇವಲ ವಿಶ್ವಗುರು ಅಂತ ಹೇಳ್ತಾ ಇದ್ರೆ ಸಾಲದು. ನೆರೆಯ ರಾಷ್ಟ್ರ Pakistan ಜೊತೆಗೆ ಮೊದಲು ಶಾಂತಿಯುತ ಮಾತುಕತೆ ನಡೆಸಬೇಕು. ಯಾವಾಗಲೂ ಕೈಯಲ್ಲಿ ಬಂದೂಕು ಹಿಡಿದು ಸುತ್ತಾಡಿದ್ರೆ ಯಾವ ಕೆಲಸವೂ ಆಗಲ್ಲ, ಯಾವ ಪರಿಹಾರವೂ ಸಿಗಲ್ಲ. ಅದು ಕೇವಲ ಸಮಸ್ಯೆಯನ್ನ ಮತ್ತಷ್ಟು ಹೆಚ್ಚಿಸ್ತದೆ ಅಷ್ಟೇ. Pakistan ಕೂಡ ಸಾರ್ವಭೌಮ ರಾಷ್ಟ್ರ ಮತ್ತು ಅದಕ್ಕೆ ಅದರದ್ದೇ ಆದ ಗೌರವ ಇದೆ. ಒಂದ್ ವೇಳೆ ಅಲ್ಲಿ ತಲೆಕೆಟ್ಟ ಮನುಷ್ಯ ಅಧಿಕಾರಕ್ಕೆ ಬಂದ್ರೆ, ಲಾಹೋರ್ನಲ್ಲಿ ಅಣುಬಾಂಬ್ ಸ್ಫೋಟಿಸಿದ್ರೆ ಅದರ ಪರಿಣಾಮ ನಮ್ಮ ದೇಶದ ಭಾಗವಾಗಿರುವ ಅಮೃತಸರದ ಮೇಲೂ ಆಗ್ತದೆ. ಹೀಗಾಗಿ ನಾನು ಅವರನ್ನ ಗೌರವಿಸಲು ಪ್ರಾರಂಭಿಸಿದ್ರೆ ಅವರು ಬಾಂಬ್ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ ಅಂತ ಅಯ್ಯರ್ ಹೇಳಿದ್ರು.
तो आठ सेकंड के आठ पल के अंदर उसकी जो रेडियो एक्टिविटी है वो अमृतसर पहुंचेगी।
ये भी है, इतना पास में हम।
तो ऐसे बम वगैरह रखकर आप उसको इस्तेमाल करने का रोको, लेकिन यदि आपने उनसे बात की, उनको इज्जत अफजाया, तो तभी जाकर वो अपने बम के बारे में नहीं सोचेंगे। लेकिन आपको उनको ठुकरा दिया और बच्चे जैसे कुट्टी कहते रहे तो कोई पागल वहां आ जाए, वो बम निकाल ले और फिर क्या होगा। तो हमें समझना चाहिए कि दुनिया का विश्वगुरु बनना हो।